ಿವಿಯ ಎಲ್ಲಾ ಸ್ನೇಹಿತರಿಗೆ ನಮಸ್ಕಾರ ನಾವಿವತ್ತು ಮಂಗಳೂರಿನ ಬಂದೂರಿಗೆ ಬಂದಿದ್ದೀವಿ ಇಲ್ಲಿನ ಮೀನುಗಾರರ ಬಗ್ಗೆ ಬೋಟ್ ಡ್ರೈವರ್ಸ್ ಗಳ ಬಗ್ಗೆ ಅವರ ಅನುಭವದ ಬಗ್ಗೆ ಹೇಗೆ ಫಿಶಿಂಗ್ ಮಾಡ್ತಾರೆ ಎಷ್ಟು ದಿನ ಸಮುದ್ರದಲ್ಲಿ ಇರ್ತಾರೆ ಯಾವ್ಯಾವ ತರ ಮೀನ್ ನೋಡಿದ್ದಾರೆ ಅಂತ ತಿಳ್ಕೊಳ್ಳೋಣ ಸರ್ ನಮಸ್ತೆ ಮನಕಂತ್ ಸುಮಸ್ತೀ ಮೇರ ನಾಮ್ ಕುಮಾರ್ ಸಾಹಿತ್ಯ ಕಾಮಿತ್ ಸರ್ ನಮಸ್ತೆ ಸರ್ ಯಾವ ಕಾರ್ಯಾ ಸರ್ ಅನುಷ್ವಾನಿ ಚಿತ್ರಕರ್ ಬರ್ರಿ ನಮಗೆ ಟ್ವೆಂಟಿರ್ ಸರ್ ನಮಸ್ತೆ ನಿಮ್ಮ ಹೆಸರು ಸರ್ ನೀವು ವಿಶ್ವಾಸ ಕೆಲಸ ಮಾಡ್ತಿದ್ರಾ ಸದ್ಯ ಮಾಡ್ತೀರಾ ನಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಬೋಟ್ ಟ್ರೈನ್ ಮಾಡ್ತೀರಾ ಅಪ್ಪ ಎಕ್ಸ್ಪೀರಿಯನ್ಸ್ ಹೋಗ್ತಾ ಇದ್ದೀರಾ ಬೋಟ್ ಅಲ್ಲಿ ಕಟ್ಟಿ ாஸ்தான் கொஞ்சம் கஷ்டம் கஷ்டமான நீர் முடிக்கிறது வந்து அந்த தாவு பார்த்து நீர் முடிக்கிறாங்க ஐம்பது மார்க்ல அறுபது மார்க்ல

ಅದೊಂದು ಮೀನು ಎಲ್ಲ ತರ ಉದಾಹರಣೆ ಹೇಳ್ಬೋದಾ ಉದಾಹರಣೆ ಬಂಗುಡೆ ಕಪ್ಪೆ ಗುಂಡಸು ಇದೊಂದು ಬೇರೆ ಜಾಗದಲ್ಲಿ ಬೇರೆ ಜಾಗದಲ್ಲಿ ಅದಕ್ಕೆ ಎರಡೋ ಕಡ್ಡ ಮಲ್ಲ ಹೊಟ್ಟೆ ಬೇರೆ ಬೇರೆ ಒಂದೇ ನೀರಲ್ಲಿ ಒಂದೇ ಜಾಗದಲ್ಲಿ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಹಡಗು ಹೋದ್ರೆ ಎಷ್ಟು ದಿನ ತನಕ ಹೋಗುತ್ತೆ ಅದು ಮೀನ್ ಇದ್ರೆ ಒಂದು ಏಳೆಂಟು ದಿವಸ ವಾಪಸ್ ಬರ್ತದೆ

लगभग पंद्रह दिन बीस में आपको पंद्रह दिन चौदह दिन ग्यारह दिन आएगा लोग मच्छी ले है ना इसलिए थोड़ा मछली नहीं मिलेगा एक दिन पड़ेगा वो मछली पकड़ता ना वो कैसे स्टोरेज करते हैं इधर जैसे अलग अलग रूम है एक मच्छी का अलग अलग रूम है इधर पच्चीस रूम है हमारा पच्चीस रूम एक मछली का अलग अलग रूम है

ಕೆರಮೆ ಊರ ಬೋಟ್ಮೆ ಸಮುದ್ರ ಅರ್ ಅರ್ ಅವರ ಬಚ್ಚ ಅರ್ಚೆ ಅಬ್ಬರಗರ ವೀಟ ರಾಮನಗರ ಈಗ ಊಟ ಊಟ ವ್ಯವಸ್ಥೆ ಮಾಡೋದು ಇರ್ತಾರ ಅವ್ರ ಹತ್ತು ತಿಂಡಿಗಳ ಸಾಮಗ್ರಿ ತಗೊಂಡೋಗ್ಬೇಕು ಮತ್ತೆ ಈಗ ಮೀನಿಗೆಲ್ಲ ಹತ್ತು ಅದು ದಿವ್ಸದವ್ರಿಗೆ ಆಗಿರ್ಬೇಕಂದ್ರೆ ಅವ್ರ ಒಂದು ಐನೂರು ಕ್ಲಾಕ್ ಐಸ್ ಹಾಕ್ತಾರೆ ಅಂದ್ರೆ ಒಂದು ಈಶರ್ ಗಾಡಿ ಇರ್ಬೇಕಲ್ಲ ಅದ್ರ ಒಂದ್ ಎರಡು ಗಾಡಿ ಐಸ್ ಹಾಕೊಂಡು ಮತ್ತೆ ಅವ್ರು ಮೀನ್ ಸಿಕ್ಕಾಗ ಸ್ಟೋರೇಜ್ ಒಳಗೆ ಪ್ಯಾಕ್ ಮಾಡಿ ಐದು ಹಾಕಿ ಪ್ಯಾಕ್ ಮಾಡ್ಕೊಂಡು ಬರ್ತಾರೆ ಐದು ಹತ್ತು ದಿನ ಆಗ್ಲೇ ಕರ್ದಲ್ಲ ಸರ್ ಅದಾದ್ರೆ ಸ್ಟೋರೇಜ್ ಆ ತರ ಮಾಡಿರ್ತಾರೆ ಈ ಸ್ಟೋರ್ ಗಾಳಿ ಹೋಗೋದಾಗಿ

நீங்க <laughs> காட்டி <laughs> ಅವ್ರಿಟ್ಟು ನಾಲ್ ತನಿಖ ಇದರ ಮತ್ತೆ ಆಲೇಷನ್ ಅರ್ಥ ಮಾಡ್ತೀನಿಕ್ಕೆ ನಮ್ಮೊಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರ ಇದೇ ತರದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಗುಜರಾತ್ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಥ್ಯಾಂಕ್ ಯು